ಆಸ್ತಿ ವಿವಾದ ಹಿನ್ನೆಲೆಯಲ್ಲಿ ಯಾದಗಿರಿಯ ಕೊಡೆಚೂರು ಗ್ರಾಮದ ಜಾಂಬವ ಯುವ ಸೇನೆ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಮ್ಯಾತ್ರಿ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ. ಕಡೇಚೂರು ಗ್ರಾಮದಲ್ಲಿ ಭೂಮಿಯ ವಿಚಾರವಾಗಿ ಜಾಂಬವ ಯುವ ಸೇನೆ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಮ್ಯಾತ್ರಿ ಕಡೇಚೂರು ಅವರಿಗೆ ಅವರದೇ ಆದ ಸಮುದಾಯದವರಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದೆ. ಮನೆಯಲ್ಲಿದ್ದಂತಹ ಮೂರು ಬಾಗಿಲುಗಳನ್ನು ಮುರಿದು ಕಾರು ಮತ್ತು ಟಿವಿಯನ್ನು ಜಖಂಗೊಳಿಸಿ ಸ್ಮಾರ್ಟ್ ಮೊಬೈಲ್ ಅನ್ನು ಕೂಡ ಕಳ್ಳತನ ಮಾಡಿದ್ದಾರೆ. ಸುಮಾರು ಎರಡೂವರೆ ತೊಲೆ ಬಂಗಾರದ ತಾಳಿಯನ್ನ ಶಶಿಕುಮಾರ್ ಪೆದ್ದಿ ಎಂಬಾತರು ದೋಚಿದ್ದು ಸುಮಾರು ಐವತ್ತರಿಂದ ಅರವತ್ತು ಜನ ಮನೆಗೆ ನುಗ್ಗಿ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿದ್ದಾರೆ. ಕೇವಲ ಇವರ ಮೇಲೆ ಮಾತ್ರವಲ್ಲದೆ ಇವರ ಪೋಷಕರು, ತಮ್ಮ ತಮ್ಮನ ಹೆಂಡತಿಯ ಮೇಲೆ ಕೂಡ ಹಲ್ಲೆಯನ್ನು ನಡೆಸಿದ್ದಾರೆ. ಇದೀಗ ಸಂತೋಷ್ ಅವರು ಆಸ್ಪತ್ರೆಗೆ ದಾಖಲಾಗಿದ್ದು ಐಸಿಯು ವಾರ್ಡ್ನಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಆರೋಗ್ಯವು ಬಹು ಚಿಂತಾಜನಕವಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಇವರ ಪತ್ನಿ ಆರೋಪಿಗಳನ್ನ ಕೂಡಲೇ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಬೇಕೆಂದು ಪೊಲೀಸರಲ್ಲಿ ದೂರು ನೀಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಮಾತ್ರ ಕಡಚೂರ್, ಜಾಂಬವ ಯುವ ಸೇನೆ ಜಿಲ್ಲಾಧ್ಯಕ್ಷರು, ಯಾದಗಿರಿ ಜಿಲ್ಲಾ ಯುವ ಘಟಕ ಸಮಿತಿ. ವಿಶೇಷವಾಗಿ ನನ್ನ ಮೇಲೆ ಹಾಗೂ ನನ್ನ ಕುಟುಂಬದ ಮೇಲೆ ಸಂಪೂರ್ಣವಾಗಿ ಕಿಡಿಗೇಡಿಗಳು ಒಂದು ಐವತ್ತರಿಂದ ಅರವತ್ತು ಜನ ನನ್ನ ಮೇಲೆ ಹಲ್ಲೆ ಮಾಡಿರುತ್ತಾರೆ. ಅದು ಯಾವ ವಿಚಾರಕ್ಕೆಂಬುದಾಗಿ ತಾವು ಕೇಳ್ತಾ ಇರೋದಾದರೆ, ಕರೆಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹದಿನಾರು ಎಕರೆ ಹೊಲವನ್ನು ನಾಲ್ಕು ಜನ ತಮ್ಮ ಹೆಸರಿನ ಮೇಲೆ ಗಪ್ಚುಪಾಗಿ ಮೊಟೇಶನ್ ಅಥವಾ ಮತ್ತು ತಮ್ಮ ಹೆಸರಿನ ಮೇಲೆ ಮಾಡಿಕೊಂಡಿರ್ತಾರೆ. ಅದಾದ ನಂತರ ನಮ್ಮ ತಾತನ ಹೆಸರಿನ ಮೇಲೆ ಇರ್ತಕ್ಕಂಥ ನಾಲ್ಕು ಎಕರೆ ಹೊಲವನ್ನು ನಮ್ಮ ನಮ್ಮ ತಾತನ ಮೇಲೆ ನಮ್ಮ ತಾತನ ಹೆಸರಿನ ಮೇಲೆ ಇದೆ. ಅದನ್ನು ಕೊಡಬೇಕೆಂಬುದಾಗಿ ಸುಮಾರು ಆರು ತಿಂಗಳಿಂದ ನಾನು ವಿಚಾರವನ್ನು ಕೇಳುವಾಗ ಅವರು ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಂದನೆ ನೀಡದೆ, ಮೊದಲು ನೀನು ನಿನ್ನ ಹೊಲವನ್ನು ಬಿಟ್ಟು ಕೊಡು ಎಂಬುದಾಗಿ ಅವಾಚ್ಯ ಶಬ್ದಗಳಿಂದ ಬೈದು ನನ್ನನ್ನು ಹಲ್ಲೆಗೆ ಒಳಗ ಮಾಡಿರ್ತಾರೆ. ನಾನು ಅವ್ರಿಗೆ ಹೇಳಿದ ಹದಿನಾರು ಎಕರೆ, ಈ ನಾಲ್ಕು ಎಕರೆ ಎಲ್ಲವೂ ಗುಡಿಗೆ ಟ್ರಸ್ಟ್ಗೆ ಮಾಡೋಣ ಎಂಬುದಾಗಿ ನ್ಯಾಯಯುತವಾಗಿ ಪ್ರಕಾರ ಮಾತನಾಡುವಾಗ ಸಮಯದಲ್ಲಿ ಅವರು ನನ್ನ ಮೇಲೆ ಕೋಪವಾಗಿ ಸುಮಾರು ಆರು ತಿಂಗಳಿಂದ ನನ್ನನ್ನು ಹೊಡೆಯಲು ಬಡಿಯಲು ಎದುರು ಕಾಯ್ತಿರ್ತಕ್ಕಂಥ ಅವರು, ನಿನ್ನೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಿ ಪಿ ಐ ಜೊತೆ ಮಾತನಾಡಿಕೊಂಡು ಬರುವ ಸಮಯದಲ್ಲಿ ಬೇಕಂತ ಹೇಳಿ ನನ್ನ ಮೇಲೆ ಹಲ್ಲೆ ಮಾಡಿ ಐವತ್ತರಿಂದ ಅರವತ್ತು ಜನ ನನ್ನ ಮನೆಯ ನುಗ್ಗಿ ಮೂರು ಡೋರುಗಳನ್ನು, ಒಂದು ಟಿ ವಿಯನ್ನು, ಅಷ್ಟು ಮಾತ್ರವಲ್ಲದೆ ಒಂದು ಎರಡು ತೊಲೆ ಬಂಗಾರವನ್ನು, ನನ್ನ ಕಾರನ್ನು, ಬಾತ್ರೂಮ್ ಬಾಗಿಲನ್ನು ಸಂಪೂರ್ಣವಾಗಿ ಜಖಂ ಮಾಡಿರ್ತಾರೆ. ಇದಕ್ಕೆ ನಾನು ಕರ್ನಾಟಕ ಜನತೆಯಲ್ಲಿ ಮನವಿ ಮಾಡಿಕೊಳ್ಳುವುದು, ಮಾದಿಗ ಸಮುದಾಯ ಮುಖಂಡರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ದಯವಿಟ್ಟು ನನಗೆ ನ್ಯಾಯವನ್ನು ಒದಗಿಸಿಕೊಡ್ರಿ. ಈ ವಿಷಯದಲ್ಲಿ ಒಂದು ವೇಳೆ ಏನಾದರೂ ಆದರೆ, ನನ್ನ ಜೀವ ಹೋದರೆ, ನನ್ನ ಕುಟುಂಬಕ್ಕೆ ಏನಾದರೂ ಹಾನಿಯಾದರೆ, ಅದಕ್ಕೆ ನಮ್ಮ ಊರಿನ ಮಾತಂಗ ಬಳಗದ ಎಲ್ಲ ಮುಖಂಡರು, ಎಲ್ಲ ಯುವಕರೇ ಕಾರಣ ಎಂಬುದಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿಮ್ಮೆಲ್ಲರಿಗೆ ಮತ್ತೊಂದು ಆವರ್ತಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ದಯವಿಟ್ಟು ನನಗೆ ನ್ಯಾಯವನ್ನು ಒದಗಿಸಿಕೊಡ್ರಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡ್ತೇನೆ. ಅದಾದ ನಂತರ ಯಾದಗಿರಿ ಸಿ ಪಿ ಐ ಸರಲ್ಲಿ ನಾನು ಮನವಿ ಮಾಡ್ತೇನೆ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ, ನನಗೆ ಪೊಲೀಸ್ ಬಂದೋಬಸ್ತ್ ರಕ್ಷಣೆಯನ್ನು ನೀಡಿ ಹಾಗೂ ನನಗೆ ನ್ಯಾಯವನ್ನು ಕೊಡಿಸಿ.